ಹಾಯ್, ನಮಸ್ಕಾರ, ಮತ್ತೊಮ್ಮೆ ಸ್ವಾಗತ ನಂಬರ್ ಒನ್ ನ್ಯೂಸ್ ಟಿವಿಗೆ. ಸದ್ಯ ಫೋನ್ ಪೇ ವಿಚಾರ ಸಾಕಷ್ಟು ಚರ್ಚೆಯಲ್ಲಿದೆ. ಇದೀಗ ನಮ್ಮ Kichha Sudeep ಅವರು ಆ ಒಂದು ಫೋನ್ ಪೇಗೆ ರಾಯಭಾರಿಯಾಗಿದ್ರು. ಇದೀಗ ಅವರು ಕೂಡ ಧ್ವನಿ ಎತ್ತಿ ಆ ಕಡೆಯಿಂದ ಕನ್ನಡಿಗರಿಗೆ ಕ್ಷಮೆ ಯಾಚಿಸುವಂತೆ ಮಾತನಾಡಿದ್ದಾರೆ. ಹೌದು ಸ್ನೇಹಿತರೆ, ಇದೊಂದು ಹೆಮ್ಮೆ ಪಡುವಂತಹ ವಿಚಾರ. ನಮ್ಮ Kichha Sudeep ಅವರು ಸ ಸತತವಾಗಿ ಒಂದೂವರೆ ದಶಕದಿಂದ ಕನ್ನಡ ಇಂಡಸ್ಟ್ರಿಯಲ್ಲಿ ಮೆರಿತಾ ಇದ್ದಾರೆ. ಹಾಗೆ ತಮ್ಮ ಒಂದು ಅಭಿನಯದ ಮೂಲಕ ಸಾಕಷ್ಟು ಜನರ ಮನ ಗೆದ್ದಿದ್ದಾರೆ. ಹಾಗೆ ಈ ತರಹ ಒಂದು ವಿಚಾರಗಳು ಬಂದಾಗ, ಕನ್ನಡ ಪರ ಮಾತುಗಳು ಬಂದಾಗ, ಹಾಗೆ ಕನ್ನಡ ವಿರೋಧವಾದ ಮಾತುಗಳನ್ನ ಬಂದಾಗ ಸಾಕಷ್ಟು ಬಾರಿ ಅವರು ಧ್ವನಿ ಎತ್ತಿದ್ದಾರೆ. ಸಾಕಷ್ಟು ಖುಷಿಯಾಗತ್ತೆ. ಇನ್ನು ಟಾಲಿವುಡ್, ಬಾಲಿವುಡ್, ಹಾಲಿವುಡ್ ಈ ರೀತಿಯಾದಂತಹ ಒಂದು ಐದು ಭಾಷೆಗಳಲ್ಲಿ ಅವರು ಮಿಂಚಿದ್ದಾರೆ ಅಂತ ಹೇಳ್ಬಹುದು. ಅಂತ ಮೇರು ನಟ ಇವತ್ತು ಕನ್ನಡ ಕನ್ನಡದ ಬಗ್ಗೆ ಮಾತನಾಡಿದ್ರೆ ಈ ರೀತಿಯಾಗಿ ಒಂದು ವಿಷಯವನ್ನ ಯಾವ ರೀತಿ ಸೂಕ್ಷ್ಮವಾಗಿ ಅದನ್ನ ಬಗೆಹರಿಸಬಹುದು ಅನ್ನೋದು ಕೂಡ ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತದೆ. ಆದ್ದರಿಂದ ಅವರು ಫೋನ್ ಪೇ ಮಾಲೀಕ ಅಂದ್ರೆ ಸಿ ಇ ಒ ಏನಿದ್ದಾರೆ ಸಮೀರ್ ಅವರು, ಸಮೀರ್ ನಿಗಮ್ ಅವರ ಒಂದು ಬಾಯಲ್ಲಿ ಕನ್ನಡಿಗರ ಬಗ್ಗೆ ಬಂದಂತಹ ಮಾತನ್ನ ಈಗ ಅದಕ್ಕೆ ತಕ್ಕ ಶಾಸ್ತಿಯಾಗಿ ಕ್ಷಮೆಯನ್ನ ಯಾಚಿಸಿದ್ದಾರೆ. ಹೌದು, ಈಗ ಫೋನ್ ಪೇ ಅಂದ್ರೆ ಪುಟಗೋಸಿ ಫೋನ್ ಪೇ ಮಾಲೀಕ ಇವತ್ತು ಕನ್ನಡಿಗರಲ್ಲಿ ಕ್ಷಮೆ ಕೇಳಿದ್ದಾರೆ. ಹಾಗೆ ಇದನ್ನ ಕ್ಷಮೆ ಕೇಳುವ ಹಾಗೆ ಮಾಡಿದ್ದು ನಮ್ಮ Kichha Sudeep ಅಂದ್ರೆ ನಾವು ತಪ್ಪಾಗೋದಿಲ್ಲ. ಹೌದು, ಅವರು ಕಿ ಫೋನ್ ಪೇ ಒಂದು ಏನಿತ್ತು ಆ ಫೋನ್ ಪೇ ಆ್ಯಪ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ರು. ಆದ್ದರಿಂದ ಅವರು ಒಂದೇ ಒಂದು ವಿಷಯವನ್ನ ಅವರು ಮುಂದೆ ಇಟ್ಟರು. ನೀವು ಕನ್ನಡದ ಬಗ್ಗೆ ಮಾತನಾಡಿದ್ದೀರಾ, ಕನ್ನಡ ವಿರೋಧವಾಗಿ ಮಾತನಾಡಿದ್ದೀರಾ, ಆ ಕನ್ನಡ ಕನ್ನಡಿಗರು ಅಂದ್ರೆ ನೀವು ಅಷ್ಟು ಸುಲಭವಾಗಿ ತೆಗೆದುಕೊಂಡಿದ್ದೀರಾ. ಎಲ್ಲಾ ರೀತಿ ಎಲ್ಲಾ ಟೈಮಲ್ಲೂ ಕೂಡ ಕನ್ನಡಿಗರು ವಿಶಾಲ ಹೃದಯದ ಅಂತವರು ಅಂತ ನೀವು ಕೂಡ ಅನ್ಕೊಳ್ಳೋದು ತಪ್ಪು. ಹಾಗೆ ಇಂಥ ವಿಚಾರಗಳಲ್ಲಿ ರೊಚ್ಚಿ ಗೆದ್ದಾಡ್ತಾರೆ ಅನ್ನೋದು ಕೂಡ ನೀವು ಇದನ್ನ ಅರ್ಥಕೊಳ್ಳಬೇಕಾಗಿರುವಂತಹ ವಿಚಾರ ಇದಾಗಿ. ಇನ್ನು Kichha Sudeep ಅವರು ಇದ್ರ ಬಗ್ಗೆ ಮಾತನಾಡಿ ಅವರ ಬಾಯಿಂದಲೇ ಕ್ಷಮೆಯನ್ನ ಕೇಳಿಸಿದ್ದಾರೆ. ಇದು ಇನ್ನು ಹೆಮ್ಮೆ ಪಡುವಂತಹ ವಿಚಾರ. ಸೊ Kichha Sudeep ಅವರು ಬ್ರ್ಯಾಂಡ್ ಅಂಬಾಸಿಡರ್ ಇಂದ ನಾನು ಹೊರ ಬರ್ತೀನಿ ಅಂದಾಗ ಈ ಇದು ಫೋನ್ ಪೇಗೆ ಲಾಸ್ ಅಂತ ಹೇಳ್ಬಹುದು. ಸೊ ಆದ್ದರಿಂದ ಅವರು ತಗ್ಗಿ ಬಗ್ಗಿ ಮತ್ತೆ ಈಗ ಕನ್ನಡ ಜನತೆಗೆ ಕನ್ನಡ ಬಗ್ಗೆ ಮಾತನಾಡಿದ್ದಕ್ಕೆ ಕ್ಷಮೆಯನ್ನ ಕೇಳಿದ್ದಾರೆ. ಖುಷಿ ಪಡುವಂತಹ ವಿಚಾರ. ಇನ್ನು ಇದು ಈ ವಿಚಾರಕ್ಕೆ ಕನ್ನಡ ಅಂತ ಬಂದಾಗ ನಮ್ಮ ನಮ್ಮಲ್ಲಿ ಸಾಕಷ್ಟು ಜನ ಧ್ವನಿ ಎತ್ತೋದಿಲ್ಲ ಕನ್ನಡ ಇಂಡಸ್ಟ್ರಿಯಲ್ಲಿ. ಸೊ ಇವತ್ತು Kichha Sudeep ಅವರು ಆ ವಿಚಾರ ಆದ್ರೆ ಅವರು ಅಂಬಾಸಿಡರ್ ಅನ್ನೋದನ್ನ ಮರೆತು ಕೂಡ ಕೆಲವು ಕನ್ನಡದ ಮಾತುಗಳನ್ನ ಕೇಳಿ ಕನ್ನಡ ಬಗ್ಗೆ, ಕನ್ನಡ ಜನತೆಗೆ ಬಗ್ಗೆ ಮಾತಾಡಿರತಕ್ಕಂಥ ವಿಷಯಗಳನ್ನ ಅವ್ರು ಮುಂದಿಟ್ಕೊಂಡು ಈ ವಿಚಾರದ ಬಗ್ಗೆ PhonePe C O so ಆ ಸಿ ಒ ಹತ್ರ ಅವ್ರು ಮಾತನಾಡಿ ಒಂದು ಬಗೆಹರಿಸಿದ್ದಾರೆ. ಈಗ ಅವರು ಕ್ಷಮೆ ಕೂಡ ಕೇಳಿದ್ದಾರೆ. ಅತ್ತ ಕ್ಷಮೆ ಕೇಳ್ದಂಗೂ ಇದೆ, ಇತ್ತ ಮುಖಕ್ಕೆ ಒಡೆದಂಗೂ ಒಂದು ಪೋಸ್ಟ್ ಅನ್ನ ಪೋಸ್ಟ್ ಮಾಡಿದ್ದಾರೆ. ಸೊ ಅದು ಎಲ್ಲೋ ಒಂದು ಕಡೆ ಅಸಮಾಧಾನ ಇದೆ. ಆದ್ರೂ ಮುಂದೆ ಏನಾಗುತ್ತೆ ನೋಡೋಣ. Thank you.